ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಪೂರಕವಾದ ವಿಶಿಷ್ಟವಾದ ಕಾರ್ಯಕ್ರಮಗಳ ಮೂಲಕ ಪ್ರಸಿದ್ಧವಾಗಿರುವ ವಿಜಯನಗರದ ಆರ್ ಪೀತ್ಸಿಲ್ ಲೇವಟ್ನ ವಿಕಾಸ ಪ್ರೀ ಸ್ಕೂಲ್ನ ಹದಿಮೂರನೇ ವಾರ್ಷಿಕೋತ್ಸವ ಮತ್ತು ಕ್ರೀಡಾಕೂಟ ಕಳೆದ ಶನಿವಾರ ನೆರವೇರಿತು ಪ್ಲೇ ಗ್ರೂಪ್ ನರ್ಸರಿಯ ಎಲ್ಕೆಜಿ ಯುಕೆ ಜಿಯ ಪುಟಾಣಿ ಮಕ್ಕಳು ವಿವಿಧ ಪ್ರದರ್ಶನಗಳನ್ನು ನೀಡಿ ಪ್ರೇಕ್ಷಕರ ಮನಸೂರೆಗೊಂಡರ ಬೇರೆ ಬೇರೆ ತಂಡಗಳಲ್ಲಿ ಹಲವು ಆಟಗಳಲ್ಲಿ ಪಾಲ್ಗೊಂಡ ಪುಟಾಣಿ ಮಕ್ಕಳು ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಿದರು

ಹಾಗೆಯೇ ಟೀಚರ್ ಸ್ವಪ್ನ ಸೇರಿದಂತೆ ಶಾಲೆಯ ಶಿಕ್ಷಕ ವೃಂದ ಹಾಗೂ ಸಿಬ್ಬಂದಿಗಳು ಸುಮಾರು ಒಂದು ತಿಂಗಳಿಂದ ಮಕ್ಕಳಿಗೆ ತರಬೇತಿ ನೀಡಿ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿದರು ಪಬ್ಲಿಕ್ ಪವರ್ ಬೆಂಗಳೂರು